ಮುಸ್ಲಿಂ ಜನಾಂಗಕ್ಕೆ ಓಟಿನ ಪವರೇ ಇಲ್ಲ ಅಂತ.
हिंदुस्तान है ना बाबा, तो आप एक बार जय श्री राम बोलो, बोलो ना।
ವೀಕ್ಷಕರೇ, ಇದು Bhatkal One Media, ನಾನು MR Manvi. ಭಾರತದಲ್ಲಿ ದಿನೇ ದಿನೇ ಹೆಚ್ಚುತ್ತಿರುವ ದ್ವೇಷದ ವಾತಾವರಣ. ಸ್ವಾತಂತ್ರ್ಯದ 77 ವರ್ಷಗಳ ಬಳಿಕ ಭಾರತದಲ್ಲಿ ಮುಸ್ಲಿಂ ಸಮುದಾಯದ ವಿರುದ್ಧ ದ್ವೇಷ ಕಾರುವ ಪ್ರವೃತ್ತಿ ದಿನದಿಂದ ದಿನಕ್ಕೆ ಹೆಚ್ಚಾಗತೊಡಗಿದೆ. ಇದು ಏಕೆ ಮತ್ತು ಹೇಗೆ ಆಯಿತು? ಈ ಪೈಶಾಚಿಕ ಪ್ರವೃತ್ತಿ ಹಿಂದೆ ಯಾರಿದ್ದಾರೆ? ಇದು ಮುಸ್ಲಿಂ ಸಮುದಾಯದ ಮೇಲೆ ಯಾವ ಪರಿಣಾಮ ಬೀರುತ್ತಿದೆ? ಮುಸ್ಲಿಮರಿಗೆ ಮತದಾನದ ಹಕ್ಕಿಲ್ಲದಂತೆ ಮಾಡಬೇಕು, ಆಗ ಎಲ್ಲವೂ ಸರಿಯಾಗುತ್ತದೆ.
ನಮ್ಮ ದೇಶಕ್ಕೆ ಒಳ್ಳೆ ಕೀರ್ತಿ, ಒಳ್ಳೆ ಅಭಿಪ್ರಾಯ ಬರಬೇಕು ಅಂದ್ರೆ ಈ ರಾಜಕೀಯದವ್ರು ಮಾಡ್ತಾ ಇರ್ತಕ್ಕಂಥದ್ದು ಓಟ್ಗೋಸ್ಕರ ಮಾಡ್ತಾ ಇರೋದ್ರಿಂದ ಆ ಮುಸ್ಲಿಂ ಜನಾಂಗಕ್ಕೆ ಓಟಿನ ಪವರೇ ಇಲ್ಲ ಅಂತ ಮಾಡ್ಬಿಟ್ರೆ ಕಾನೂನು, ಆಗ ಎಲ್ಲರೂ.
ಈ ಹೇಳಿಕೆಯನ್ನು ವಿಶ್ವ ಒಕ್ಕಲಿಗರ ಮಹಾಸಂಸ್ಥಾನದ ಮಠದ ಚಂದ್ರಶೇಖರ್ ಸ್ವಾಮೀಜಿ ಹೇಳಿದ್ದಾರೆ. ಇದು ಕೇವಲ ಒಂದು ಹೇಳಿಕೆ ಮಾತ್ರವಲ್ಲ, ದೇಶದ ಸಂವಿಧಾನದ ಮೇಲೆ ಹೊಡೆತ ನೀಡುವ ಪ್ರಯತ್ನವಾಗಿದೆ. ಹಿಮಾಚಲ್ ಪ್ರದೇಶದಲ್ಲಿ ಕ್ಯಾಮರಾದ ಮುಂದೆ ಮಹಿಳೆಯೊಬ್ಬರು ಕಾಶ್ಮೀರಿ ವ್ಯಾಪಾರಿಗಳನ್ನು ಭಾರತವನ್ನು ಬಿಟ್ಟು ಕಾಶ್ಮೀರಕ್ಕೆ ಹೋಗುವಂತೆ ಕೇಳುತ್ತಿದ್ದಾರೆ.
हिंदुस्तान है ना बाबा, तो आप एक बार जय श्री राम बोलो, नहीं बोल हमारा का सामान हम कोई ना, ये पक्का है।
ಜೈ ಶ್ರೀರಾಮ್ ಘೋಷಣೆಗಳನ್ನು ಕೂಗುತ್ತಾ ದ್ವೇಷದ ಸೂಕ್ಷ್ಮ ವಾತಾವರಣವನ್ನು ನಿರ್ಮಿಸುತ್ತಿದ್ದಾರೆ.
और जो हमारे हिंदू भाई ना ये दुकानदार है, अपने इनसे जब भी
ಮಹಿಳೆ ತನ್ನನ್ನು ಪಂಚಾಯತ್ ಅಧಿಕಾರಿ ಎಂದು ಹೇಳಿಕೊಂಡಿರುವುದು ಮತ್ತಷ್ಟು ತೀವ್ರವಾದಂಥ ಚರ್ಚೆಗೆ ಕಾರಣವಾಗಿದೆ.
अगर कोई इनसे सामान क्यों लेगा, ये क्या हमारे को मुफ्त देंगे? और
ಭಾರತ 75ನೇ ಸಂವಿಧಾನದ ದಿನವನ್ನು ಆಚರಿಸುತ್ತಿರುವ ಈ ಸಂದರ್ಭದಲ್ಲಿ ಈ ಘಟನೆಗಳು ಸಂವಿಧಾನದ ಮೂಲಭೂತ ಮೌಲ್ಯಗಳನ್ನು ಪ್ರಶ್ನಿಸುತ್ತವೆ.
मुफ्त देंगे तो मुफ्त तो लेंगे, है ना। तो ऐसा है कि आप अपना सामान हमारे हिमाचल में तो मार्केट
ನ್ಯಾಯ, ಸಮಾನತೆ, ಸ್ವಾತಂತ್ರ್ಯ ಮತ್ತು ಬಾಂಧವ್ಯ ಎಂಬ ಅಡಿಪಾಯಗಳು ದ್ವೇಷದ ಪ್ರಭಾವದಿಂದ ಬಿರುಕು ಬಿಡುತ್ತಿವೆ.
ना होता।
ಹಿಂದೂ ಸಮುದಾಯವನ್ನು ಮುಸ್ಲಿಮರ ವಿರುದ್ಧ ಒಡೆದು ದ್ವೇಷ ಭಾವನೆ ಉಂಟು ಮಾಡುತ್ತಿರುವ ಸಂಘಟನೆಗಳ ಪಾತ್ರ ಈ ಸ್ಥಿತಿಗೆ ಮುಖ್ಯ ಕಾರಣವಾಗಿದೆ.
ಮುಸ್ಲಿಂ ಜನಾಂಗಕ್ಕೆ ಓಟಿನ ಪವರೇ ಇಲ್ಲ ಅಂತ ಮಾಡ್ಬಿಟ್ರೆ.
ಈ ಸಂಘಟನೆಗಳು ರಾಷ್ಟ್ರವನ್ನು ಒಡೆದು ತಮ್ಮ ಅಜೆಂಡಾಗೆ ಮುನ್ನುಡಿ ಬರೆಯಲು ಪ್ರಯತ್ನಿಸುತ್ತಿವೆ. ಇಂತಹ ದ್ವೇಷದ ವಾತಾವರಣದಲ್ಲಿ ಮುಸ್ಲಿಮರ ಭವಿಷ್ಯ ಅಂಧಕಾರಮಯವಾಗುತ್ತಿದೆ. ಈ ಭಾವನೆ ಮುಂದುವರೆದರೆ ದೇಶದ ಒಗ್ಗಟ್ಟು, ಸಹಿಷ್ಣುತೆ ಮತ್ತು ಬಾಂಧವ್ಯಕ್ಕೆ ಭಯಾನಕ ಸವಾಲು ಎದುರಾಗಲಿದೆ. ದೇಶದ ಮುಸ್ಲಿಮರ ಸ್ಥಿತಿಯನ್ನು ರಕ್ಷಿಸಲು ಈಗಲೂ ತಕ್ಷಣದ ಕ್ರಮ ಕೈಗೊಳ್ಳಬೇಕಾಗಿದೆ.
और पत्थर मारने वालों के घर पर बुलडोजर चलवाओ।
ದ್ವೇಷವನ್ನು ತಡೆದು ದೇಶದ ಒಗ್ಗಟ್ಟನ್ನು ಕಾಪಾಡೋಣ. ಎಲ್ಲ ಸಮುದಾಯಗಳ ಹಕ್ಕುಗಳಿಗೆ ಆದರ ನೀಡಿ ಭಯರಹಿತ ಭಾರತವನ್ನು ನಿರ್ಮಿಸೋಣ.